ಯಾಕ ಲುಂಗ್ಯಾಗ ಇಟ್ಟು ಹಾರಸ್ತಾನ ಅನ್ಕೊಂಡಿದ್ದೆ. Thank you, ಧನ್ಯವಾದಗಳಣ್ಣ. ನಿಮ್ಮ ಪ್ರೀತಿ ಆಶೀರ್ವಾದ ಹಂಗೆ ಇರಲಿ. ಈಗ ಮುಂದಿನ ಕಾರ್ಯಕ್ರಮ ಯವ್ವಬೇ ವಾಟ್ ಅಸ್ತೈತಿ ಬೇ, ಆ?
ಈಗ ಹನುಮಂತಣ್ಣ ಇಂಗ್ಲೇಶ್ವರಕ್ಕೆ ಬಂದಾರಲ್ಲ, ಇಲ್ಲಿ ಬಂದಿದ್ದವ್ರು ಹೋಗಿ ಹೇಳ್ಬೇಕು. ಓಕೆ, ಸೊ ಹಂಗಾಗಿ ಅದೇ ಸ್ಟೈಲ್ ಒಳಗೆ, ಬಿಗ್ ಬಾಸ್ ಸ್ಟೈಲ್ ಒಳಗೆ ಹೇಳಲಕ್ಕ ಅದನ್ನ ಸೊ ವಿಡಿಯೋ ರೆಡಿ ಮಾಡೋಣ. ಓಕೆ,
ಇದು ಇಂಗ್ಲೇಶ್ವರ ಅಲ್ಲ, ನಿನ್ನ ವಿಡಿಯೋಗೋಸ್ಕರ ನೀ ಹೇಳ್ಸಾಕತ್ತಿ, ಆದ್ರೂ ಹೇಳ್ತೀನಿ. ಬರ ಮುಂದೆ ಚಿಕನ್ ತಿಂದು ಮುಂದಿನ ಗಂಟೆಲ್ಲ ಕುಂದ್ಬಿಡುತ್ತೆ. ಯವ್ವ ಬೇ ಓನ್ರಿ ಬೇ ಯವ್ವ ಓನ್ರಿ, ಹಂಗ ನಗಬೇಡ ಬೇ ಯವ್ವ, ತೇಜ್ ಹತ್ತಿಗಿತ್ತಾರೆ ಇದ್ದಗಡೆ. ಯವ್ವ ಬೇ ಆ ಮಕ್ಕಂಡ್ರಿ ಬೇ ಅಕ್ಕ ಬಾ ಓನ್ರಿ ಬೇ. ಆ ಅಲ್ಲಿ ಬರ್ಲ್ಯಾ? ಬರ್ತಿದ್ದೆ ಲುಂಗಿ ಜಾಗ್ತಾರಂತ ಹೆದರಿಕೆ ನನಗ. ಮೊನ್ನೆ ಹುಲಿ ಅದು ಕೊಪ್ಪಳದ ಹತ್ರ ಹುಲಿ ಹತ್ತಾಕತ್ತ ಲುಂಗಿ ಬಿಚ್ಚಿಬಿಟ್ಟದ. ನಾನು ತಡ್ರು ತಡ್ರು ಅಂದ್ರು ಬಿಡವಲ್ರ, ತೇಜ್ ಮಾವು ಕಟ್ಕೊಂಡ್ರಿ ಹಂಗಾಗೈತಿ. ಒಳಗೆ ಸದ್ಯ ದೊಡ್ಡ ಚೆನ್ನ ಹಾಕೊಂಡಿದ್ದೆ ಭಾಳ ಬಚಾವ್. ಇಲ್ಲಿದ್ರೆ ಏನ್ ಮಾಡ್ತೀನಿ ನನ್ನ ಕತೆ. ಹೇಳಿನಲ್ಲ ಸಾಕ. ಹಾ ಯವ್ವ ಬೇ ಯಾವ್ರು? ಇಂಗ್ಲೀಷ್ ಆ?
ಇಂಗಳೇಶ್ವರ.
ಹಾ, ಇಂಗ್ಲೀಷರಿಗೆ ಬಂದೀನಿ ಬೇ. Thank you, ಧನ್ಯವಾದಗಳು. ಈಗ ಅಲ್ಲಾಡ್ಸ್ ಅಲ್ಲಾಡ್ಸ್.
ಈಗ ಹನುಮಂತಣ್ಣ ಸರಿಗಮಪದೊಳಗ ಯಾವ ಹಾಡಿನ ಮೂಲಕ ಇಡೀ ಕರ್ನಾಟಕದೊಳಗ ಧೂಳೆಬ್ಬಿಸಿಯನೋ ಅದೇ ಹಾಡನ್ನ ಮತ್ತೆ ಒಳ್ಳೆ ಕ್ರಿಯೇಷನ್ ಅಂದ್ರೆ ವೇದಿಕೆ ಮೂಲಕ ಮತ್ತೆ ಈಗ ತೆಗೆದುಕೊಂಡು ಬರ್ತಾ ಇದ್ದೇವೆ. ಸೊ ಜೀ ಕನ್ನಡ ವಾಹಿನಿಯ ಸರಿಗಮಪ ಖ್ಯಾತಿಯ ಹನುಮಂತ ಲಮಾಣಿಯವರು, ಹಾಗೆ ಬಿಗ್ ಬಾಸಿನ ವಿನ್ನರು, ಜೊತೆಗೆ ಸರಳ ವ್ಯಕ್ತಿತ್ವದ ಸಾಹುಕಾರ ಅಂದ್ರೆ ತಪ್ಪಾಗೋದಿಲ್ಲ ನಮ್ಮ ಹನುಮಂತ ಲಮಾಣಿಯವರು. ಬರ್ಲಿ ಜೋರಾದ ಚಪ್ಪಾಳೆಗಳು. ಎಸ್, ಈಗ ಅವ್ರ ಜೊತೆಗೆ ನಮ್ಮ ಬ್ಯೂಟಿ ಕ್ವೀನ್ ಪ್ರಿಯಾ ಅವರು ಕೂಡ ಸಾಥ್ ಕೊಡ್ತಾರೆ. ಡಿಂಗ್ರಿ ಬಿಲ್ಲಿ ಸಾಂಗ್. ಓಕೆ, ಡ್ಯಾನ್ಸ್ ಮಾಡ್ಕೊಂಡ ಮಾಡ್ತಾರೆ ಇಬ್ರು ಕೂಡ್ಕೊಂಡು. ಹಾ.
ಡ್ಯಾನ್ಸ್ ಮಾಡಿ.